ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಜನವರಿ 25ನೇ ತಾರೀಕು ತುಂಬ ಶಕ್ತಿಶಾಲಿಯಾದ ಹುಣ್ಣಿಮೆ ಬಂದಿದೆ ಸ್ನೇಹಿತರೆ. ಆ ದಿನ ಗುರುವಾರ ಬಂದಿರೋದ್ರಿಂದ ಗುರು ಪುಷ್ಯಾಮೃತ ಯೋಗ ಅಂತಲೇ ಹೇಳ್ಬೋದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎರಡು ಯೋಗಗಳಿವೆ. ಒಂದು ಗುರು ಪುಷ್ಯಾಮೃತ ಯೋಗ, ಇನ್ನೊಂದು ರವಿ ಪುಷ್ಯಾಮೃತ ಯೋಗ. ಗುರುವಾರದ ದಿನ ಪುಷ್ಯಮಿ ನಕ್ಷತ್ರ ಕೂಡಿ ಬಂದರೆ ಆ ದಿನವನ್ನು ಗುರುಪುಷ್ಯ ಯೋಗ ಅಂತ ಕರಿತೀರಿ. ಇನ್ನು ಭಾನುವಾರ ಪುಷ್ಯಮಿ ನಕ್ಷತ್ರ ಬಂದರೆ ಆ ದಿನವನ್ನು ನಾವು ರವಿ ಪುಷ್ಯಾಮೃತ ಯೋಗ ಅಂತ ಕರಿತೀರಿ. ಈ pushya pournami ಅಂದರೆ ಶನಿ ಭಗವಂತನಿಗೆ ಅತ್ಯಂತ ಪ್ರಿಯವಾದ ದಿನ ಅಂತಲೇ ಹೇಳ್ಬೋದು. ಶನಿ ಭಗವಂತನಿಗೆ ಇಷ್ಟವಾದ ಈ ಪುಷ್ಯ ನಕ್ಷತ್ರ ದಿನ, pushya pournami ದಿನ ನೀವು ಈ ರೀತಿಯಾಗಿ ಕಪ್ಪು ಎಳ್ಳಿನಿಂದ ಈ ಸಣ್ಣ ಕೆಲಸ ಮಾಡಿದ್ರೆ ಸಾಕು ಸ್ನೇಹಿತರೆ. ನಿಮ್ಮ ಜಾತಕದಲ್ಲಿ ಏನಾದರೂ ಶನಿ ದೋಷ ಇತ್ತು ಅಂದರೆ, ಸಾಡೆ ಸಾತು ನಡೀತಾ ಇತ್ತು ಅಂದರೆ, ಅಥವಾ ನಿಮಗೇನಾದರೂ ತುಂಬ ಕಷ್ಟಗಳು ಇತ್ತು ಅಂತಂದರೆ ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಕಳೆಯುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ 25ನೇ ತಾರೀಕು ಈ ಸಣ್ಣ ಕೆಲಸ ಮಾಡಿ ನೋಡಿ, ನಿಮ್ಮ ಎಲ್ಲ ಕೆಲಸದಲ್ಲೂ ಜಯ ಸಿಗುತ್ತೆ, ನಿಮ್ಮ ಕಷ್ಟಗಳು ಕಳೆಯುವ ದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ದಿನ ಎಲ್ಲಿ ದೀಪ ಹಚ್ಚಬೇಕು, ಯಾವ ರೀತಿಯಾಗಿ ಮಂತ್ರ ಹೇಳಬೇಕು ಅಂತಲೂ ತಿಳಿಸ್ಕೊಡ್ತೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. 25ನೇ ತಾರೀಕು ನೀವು ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕಾಗತ್ತೆ. ಎದ್ದು ನೀವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ನೀವು ತಲೆಗೆ ಸ್ನಾನ ಮಾಡಬೇಕು. ತಲೆಗೆ ಸ್ನಾನ ಮಾಡೋ ನೀರಿಗೆ ಸ್ವಲ್ಪ ಕರಿ ಎಳ್ಳನ್ನು ಹಾಕಿ ನೀವು ತಲೆಗೆ ಸ್ನಾನ ಮಾಡಬೇಕಾಗತ್ತೆ. ನಂತರ ಮನೆಯಲ್ಲಿ ಪೂಜೆ, ನಾವು ಯಾವುದೇ ಒಂದು ಪೂಜೆ ಮಾಡಿದ್ರೂ ನಮ್ಮ ಮನೆ ದೇವರ ಪೂಜೆ, ಕುಲದೇವರ ಪೂಜೆ ಮೊದಲು ಮಾಡಬೇಕಾಗತ್ತೆ. ಹಾಗಾಗಿ ನೀವು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ನಂತರ ನೀವು ದೇವಸ್ಥಾನ ಅಂದರೆ ನವಗ್ರಹಗಳ ಇರುವಂಥ ದೇವಸ್ಥಾನ ಆಗ್ಬೋದು, ಅಥವಾ ಶನಿ ಮಹಾತ್ಮನ ದೇವಸ್ಥಾನ ಇರುತ್ತಲ್ಲ ಆ ದೇವಸ್ಥಾನ ಆಗ್ಬೋದು. ಅಲ್ಲಿ ಹೋಗಿ ನೀವು ಎಳ್ಳೆಣ್ಣೆಯಿಂದ ತೈಲಾಭಿಷೇಕ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಕೆಲವು ಕಡೆ ಇರುತ್ತೆ, ಕೆಲವು ಕಡೆ ತೈಲಾಭಿಷೇಕ ಮಾಡೋದಕ್ಕೆ ಬಿಡಲ್ಲ. ಹಾಗಾಗಿ ನೀವು ನವಗ್ರಹಗಳು ಎಲ್ಲಿರುತ್ತೆ ಅಲ್ಲಿ ನೀವು ಒಂದು ಮುಷ್ಟಿ ಆಗಷ್ಟು ನೀವು ಕರಿ ಎಳ್ಳನ್ನು ತೊಗೊಂಡೋಗಿ ಒಂದು ಪೇಪರಲ್ಲಿ ಕಟ್ಟಿ ಅಲ್ಲಿ ಶನಿ ಮಹಾತ್ಮನ ವಿಗ್ರಹ ಇರುತ್ತಲ್ಲ ನವಗ್ರಹಗಳ ಹತ್ರ, ಆ ಶನಿ ಮಹಾತ್ಮನ ಮುಂದೆ ಇಡಬೇಕಾಗತ್ತೆ. ನಂತರ ನೀವು ಒಂದು ಅಣತೆಯನ್ನು, ಮನೆಯಿಂದಲೇ ಒಂದು ಮಣ್ಣಿನ ಅಣತೆಯನ್ನು ತೊಗೊಂಡೋಗಿ ಅಲ್ಲಿ ಶನಿ ಮಹಾತ್ಮನ ಮುಂದೆ ನೀವು ಎಳ್ಳೆಣ್ಣೆ ಹಾಕಿ ದೀಪವನ್ನು ಹಚ್ಚಬೇಕಾಗತ್ತೆ. ಮಂತ್ರವನ್ನು ನೀವು 9 ಸಾರಿ ಹೇಳಬೇಕಾಗತ್ತೆ. ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ ಸ್ನೇಹಿತರೆ. ಈ ಮಂತ್ರವನ್ನು ನೀವು 9 ಸಾರಿ ಅಲ್ಲೇ ಇಲ್ಲ ನವಗ್ರಹ ಸುತ್ತಕೊಂಡಾದರೂ ನೀವು 9 ಸಾರಿ ಹೇಳ್ಬೋದು. ಇಲ್ಲ ಅಂದರೆ ಶನಿ ಮಹಾತ್ಮನ ವಿಗ್ರಹ ಏನಿರುತ್ತೆ ನವಗ್ರಹದ ಹತ್ರ ಅಲ್ಲೇ ನಿಂತು ಕೂಡ ನೀವು 9 ಸಾರಿ ಹೇಳ್ಬೋದು.
ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ ಅಂತ ಈ ಮಂತ್ರವನ್ನು ನೀವು 9 ಸಾರಿ ಹೇಳ್ಕೊಬೇಕಾಗತ್ತೆ. ಇನ್ನು ತೈಲಾಭಿಷೇಕ ಮಾಡಬೇಕಾದ್ರೆ ಅಥವಾ ನೀವು ಅಲ್ಲಿ ದೀಪ ಹಚ್ಚಬೇಕಂದ್ರೂ ನೀವು ಶನಿ ಮಹಾತ್ಮನ ಮುಂದೆ ನಿಂತ್ಕೊಂಡು ನಿಮಗೆ ಏನು ಕಷ್ಟಗಳಿದೆ ಎಲ್ಲ ಕಷ್ಟಗಳನ್ನು ನೀನು ತೀರ್ಸಪ್ಪ ಅಂತ ನೀವು ಶನಿ ಮಹಾತ್ಮನಲ್ಲಿ ಬೇಡ್ಕೊಬೇಕಾಗತ್ತೆ. ಈ ರೀತಿ ಬೇಡ್ಕೊಳ್ಳೋದ್ರಿಂದ ಶನಿ ಮಹಾತ್ಮ ಖಂಡಿತ ನಿಮಗೆ ಒಳ್ಳೇದು ಮಾಡ್ತಾನೆ. ಇನ್ನು ನಾವು ಅಲ್ಲಿಂದ ಬರಬೇಕಂದ್ರೆ ಸಕ್ಕರೆ ಏನು ಇದೆಲ್ಲ ತೊಗೊಂಡೋಗಿರ್ತೀರಿ, ಸಕ್ಕರೆ ಎಳ್ಳು ಇದನ್ನೆಲ್ಲ ನಾವು ಕರಿ ಇರುವೆಗಳಿರುತ್ತಲ್ವ, ಅಲ್ಲೆಲ್ಲಾದರೂ ದೇವಸ್ಥಾನದ ಹತ್ರ ಕರಿ ಇರುವೆ ಇದ್ದರೆ ಆ ಕರಿ ಇರುವೆಗೆ ನಾವು ಊಟ ಹಾಕಿದ್ರೆ ತುಂಬಾ ಒಳ್ಳೆಯದಾಗತ್ತೆ ಈ ದಿನ. ಇನ್ನು ಕಪ್ಪು ನಾಯಿಗೆ ನಾವು ಅನ್ನ ಹಾಕೋದಾಗಲಿ, ರೊಟ್ಟಿ ಚಪಾತಿ ಈ ರೀತಿಯಾಗಿ ಕೊಡೋದ್ರಿಂದನೂ ತುಂಬಾ ಒಳ್ಳೆಯದಾಗತ್ತೆ. ಹಾಗಾಗಿ ಆ ದಿನ ನಿಮ್ಗೆ ಯಾವುದು ಆಗುತ್ತೋ ಆ ಕೆಲಸ ಮಾಡಿ. ಇನ್ನು ನಾವು ಶಮಿ ವೃಕ್ಷ ಇರುತ್ತೆ, ಅದಕ್ಕೆ ತೊಗೊಂಡೋಗಿ ನೀರು ಹಾಕೋದಾಗಲಿ ಅಥವಾ ಅರಳಿ ಮರ ಇರುತ್ತೆ, ಅರಳಿ ಮರಕ್ಕೂ ಕೂಡ ನಾವು ನೀರು ಹಾಕೋದು, ಆ ದಿನ ಹೋಗಿ ನಮಸ್ಕಾರ ಮಾಡೋದು, ಇದರಿಂದ ತುಂಬಾ ಒಳ್ಳೆಯದಾಗತ್ತೆ. ಗೋಧೂಳಿ ಸಮಯದಲ್ಲಿ ಅಂದರೆ ಸಾಯಂಕಾಲ ನೀವು ದೀಪ ಹಚ್ತೀರಲ್ಲ, ಗುರುವಾರ 25ನೇ ತಾರೀಕು ಮನೇಲಿ ಎಳ್ಳೆಣ್ಣೆಯಿಂದನೇ ದೀಪ ಹಚ್ಚಿ ನೀವು ಈಗ ಹಿಂದೆ ಶ್ಲೋಕ ಹೇಳದ್ನಲ್ಲ ಅದೇ ಶ್ಲೋಕವನ್ನು ನೀವು ಮನೆಯಲ್ಲೂ ಕೂಡ ನೀವು 9 ಸಾರಿ ಹೇಳ್ಕೊಬೋದು ಸ್ನೇಹಿತರೆ. ಈ ರೀತಿಯಾಗಿ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಏನು ಕಷ್ಟಗಳಿರುತ್ತೆ ಅಥವಾ ತುಂಬ ನೆಗೆಟಿವ್ ಎನರ್ಜಿ ಇತ್ತು ಅಂತಂದರೆ ಮನೆಗಳಲ್ಲಿ, ಅಥವಾ ಮಕ್ಕಳ ಮಾತು ಕೇಳ್ತಾ ಇಲ್ಲ ಅಂತ ಅನ್ನೋದಾಗಲಿ, ಅಥವಾ ನಿಮಗೆ ಯಾವುದೋ ಒಂದು ಕೆಲಸದಲ್ಲಿ ನಿಮಗೆ ಆ ಕೆಲಸ ಏನೇ ಪ್ರಯತ್ನ ಪಟ್ಟರೂ ಆಗ್ತಾ ಇಲ್ಲ ಅನ್ನೋರು ಕೂಡ ಈ ರೀತಿಯಾಗಿ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಯಾಕೆ ಅಂದರೆ ಪುಷ್ಯಮಿ ನಕ್ಷತ್ರ ಬಂದಿರೋದು, ಅದರಲ್ಲೂ ಗುರುವಾರ ಬಂದಿರೋದು ತುಂಬಾ ಒಳ್ಳೆಯ ದಿನ. ಅದರಲ್ಲೂ ಶನಿ ಮಹಾತ್ಮನಿಗೆ ಪುಷ್ಯಮಿ ನಕ್ಷತ್ರ ತುಂಬ ಪ್ರೀತಿಯ ದಿನ ಅಂತ ಹೇಳ್ಬೋದು. ಹಾಗಾಗಿ ನಿಮಗೆ ಏನು ಕಷ್ಟ ಆಗಲಿದೆ ಅದನ್ನೆಲ್ಲ ಕಳ್ಕೊಬೇಕು ಅಂದರೆ ನೀವು ಈ ಥರ ತೈಲಾಭಿಷೇಕ ಮಾಡೋದಾಗಲಿ, ನೀನು ಇಲ್ಲಿ 3 ಹೇಳಿದ್ದೀನಿ, ನೀವು 3ರಲ್ಲಿ ಯಾವುದಾದ್ರೂ ಮಾಡ್ಬೋದು. ನೀವು ತೈಲಾಭಿಷೇಕ ಮಾಡೋಕ್ಕಾಗಂಗಿದ್ರೆ ತೈಲಾಭಿಷೇಕ ಮಾಡಿ, ಇಲ್ಲ ಅಂತಂದರೆ ದೀಪ ಹಚ್ಚೋಕ್ಕೆ ಅವಕಾಶ ಇದೆ ಅಂದರೆ ದೀಪ ಹಚ್ಚಿ, ಅಥವಾ ಒಂದು ಮುಷ್ಟಿ ಆಗಷ್ಟು ನೀವು ಎಳ್ಳನ್ನು ತೊಗೊಂಡೋಗಿ ಅಲ್ಲಿ ಇಡ್ತೀನಿ ದೇವ್ರ ಮುಂದೆ ಅನ್ನೋದ್ರೆ ಅದು ಕೂಡ ಮಾಡ್ಬೋದು. ನಿಮ್ಗೆ ಯಾವ ಅವಕಾಶ ಇರುತ್ತೋ ಅದನ್ನು ಮಾಡ್ಬೋದು. ಅಕಸ್ಮಾತ್ ನನಗೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಲ್ಲ ಅನ್ನೋರು ನೀವು ಮನೆಯಲ್ಲೂ ಕೂಡ ನೀವು ಒಂದು ಮುಷ್ಟಿ ಆಗಷ್ಟು ಒಂದು ಪೇಪರಲ್ಲಿ ಎಳ್ಳಿಟ್ಬಿಟ್ಟು ನೀವು ಈ ಮಂತ್ರವನ್ನು ಹೇಳಿ ನಂತರ ನೀವು ಅದನ್ನು ತೊಗೊಂಡೋಗಿ ನೆಕ್ಸ್ಟ್ ಡೇ ಎಲ್ಲಾದರೂ ಇರುವೆಗಳಿಗೆ ಹಾಕೋದಾಗಲಿ ಅಥವಾ ಕಾಗೆಗಳಿಗೆ ಹಾಕೋದಾಗಲಿ ಈ ರೀತಿ ಮಾಡೋದ್ರಿಂದನೂ ನಿಮ್ಗೆ ಒಳ್ಳೆಯದಾಗುತ್ತೆ. ದೇವಸ್ಥಾನಕ್ಕೆ ಹೋಗೋಕ್ಕೆ ಅವಕಾಶ ಇರೋರು ಹೋಗಿ, ಅಕಸ್ಮಾತ್ ಅವಕಾಶ ಇಲ್ಲ ಅನ್ನೋರು ಮನೆಯಲ್ಲೂ ಕೂಡ ನೀವು ಈ ರೀತಿಯಾಗಿ ಮಾಡ್ಬೋದು. 2024ರ ಮೊದಲ ಪುಷ್ಯ ಹುಣ್ಣಿಮೆ ಇದು. ಹಾಗಾಗಿ ಈ ಹುಣ್ಣಿಮೆ ದಿನ ಎಲ್ಲರೂ ಈ ರೀತಿಯಾಗಿ ಮಾಡ್ಕೊಳ್ಳಿ. ಶನಿ ಮಹಾತ್ಮನ ಅನುಗ್ರಹ ಎಲ್ಲರಿಗೂ ಸಿಗಲಿ. ಯಾರೆಲ್ಲ ಸಾಡೆ ಸಾತಿದೆ ಅಥವಾ ನಿಮ್ಮ ಜಾತಕದಲ್ಲಿ ಶನಿಯ ಪ್ರಭಾವ ಹೆಚ್ಚಿದೆ ಅನ್ನೋರಾಗಲಿ, ಅಥವಾ ನಿಮಗೇನೋ ಒಂದು ಕಷ್ಟ ಆಗ್ತಾ ಇದೆ ಅನ್ನೋರಾಗಲಿ, ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ವರ್ಷ ಪೂರ್ತಿ ಚೆನ್ನಾಗಿರ್ತೀರ ಈ ರೀತಿಯಾಗಿ ಮಾಡೋದ್ರಿಂದ. ಹಾಗಾಗಿ ಇದನ್ನು ಯಾರಿಗೆಲ್ಲ ಅವಕಾಶ ಇದೆ ಎಲ್ಲರೂ ಮಾಡ್ಕೊಳ್ಳಿ. ಶನಿ ಮಹಾತ್ಮ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.